ಹಾಯ್ ಫ್ರೆಂಡ್, ಎಲ್ರಿಗೂ ನಮಸ್ಕಾರ. ನನ್ನ ಪ್ರೀತಿ ವೀಕ್ಷಕರಿಗೆ ನಾಗಮಲೆ ಫ್ಯಾಷನ್ ಚಾನೆಲ್ಗೆ ಸ್ವಾಗತ. ನಾನು ಮೊನ್ನೆ ಹೇಳಿದ್ದೆ ಇಳಕಲ್ ಸ್ಯಾರಿಲಿ ಪ್ಲೈನ್ ಇದೆ ಅಂತ. ಪ್ಲೈನ್ ಬಂದಿದೆ ನೋಡಿ, ತೋರಿಸ್ತೀನಿ. ಇದು ಇದು ಪ್ಯೂರ್ ಕಾಟನ್ ಸ್ಯಾರೀಸ್. ಇದು ನೋಡಿ, ಈ ಕಲರ್ ಬರುತ್ತೆ. ಪಲ್ಲು ನೋಡಿ, ರಿಚ್ ಪಲ್ಲು ಇದೆ. ಇದು ಏನಪ್ಪ ಅಂದರೆ ಬಾಡಿ ಎಲ್ಲ ಪ್ಯೂರ್ ಕಾಟನ್ ಬರುತ್ತೆ, ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರಿ. ಹ್ಯಾಂಡ್ಲೂಮ್ ಸ್ಯಾರಿ ಪಲ್ಲು ಮತ್ತು ಬಾರ್ಡರ್ ನಿಮಗೆ ಸಿಲ್ಕಲ್ಲಿ ಬರುತ್ತೆ, ರೇಷ್ಮೆ ಮಿಕ್ಸ್ ಬರುತ್ತೆ ಇದಕ್ಕೆ. ಇದರಲ್ಲಿ ಸುಮಾರು ಕಲರ್ಸ್ ಇದೆ. ನಾನು ಹೀಗೆ ತೋರಿಸ್ತೀನಿ, ಯಾಕಂದರೆ ಕೆಲವರೆಲ್ಲ ಲಕ್ಷ್ಮಿಗೆ ಉಡ್ಸೋಕ್ಕೆ, ದೇವ್ರಿಗೆ ಉಡ್ಸೋಕ್ಕೆ ಅಂತ ಹಬ್ಬಕ್ಕೆ ಅಂತ ತಗೋತಾರೆ. ಅದಕ್ಕೆ ನಾನು ಮೈ ಮೇಲೆ ಹಾಕಿ ತೋರಿಸಲ್ಲ, ಅದಕ್ಕೆ ಒಂದು ಓಪನ್ ಮಾಡಿ ತೋರಿಸಿರ್ತೀನಿ ನೋಡಿ. ಇದೆಲ್ಲ ಇದು ಗ್ರೀನ್ ಇದೆ, ಗ್ರೀನ್ಗೆ ಪಿಂಕು ಬಾರ್ಡರು ಮತ್ತು ಪಿಂಕ್ ಪಲ್ಲು ಇದೆ ನೋಡಿ. ಇದೆಲ್ಲ ಏನಪ್ಪ ಅಂದರೆ ಪಲ್ಲುನೇ ಇದಕ್ಕೆ ತುಂಬ ಹೈಲೈಟು. ಯಾವುದೇ ತಗೊಳ್ಳಿ ಇಳಕಲ್ ಸ್ಯಾರಿಲಿ ಪಲ್ಲು ತುಂಬ ರಿಚ್ ಆಗಿ ಬರುತ್ತೆ ನೋಡಿ. ಇದು ಮೆರೂನ್ ಇದೆ, ಮೆರೂನ್ಗೆ black border, silver mix border ಇದೆ. ಪಲ್ಲುನೂ ಅಷ್ಟೇ, ಎಲ್ಲದಕ್ಕೂ ಪಲ್ಲು ತುಂಬ ಚೆನ್ನಾಗಿರುತ್ತೆ ನೋಡಿ. ಇದಕ್ಕೆ ಬ್ಲ್ಯಾಕ್ ಮಿಕ್ಸೇ ಇದೆ ನೋಡಿ. ಇದು ಕೂಡ ಅಷ್ಟೇ ಡಾರ್ಕ್ ಗ್ರೀನ್ ಇದೆ. ಇದು ಆ್ಯಕ್ಚುಲಿ ಬಾಟ್ಲ್ ಗ್ರೀನು, ಅಲ್ಲಿ ಹೆಂಗೆ ಕಾಣಿಸ್ತಿದ್ಯೋ ಸ್ವಲ್ಪ ಲೈಟಾಗಿ ಕಾಣಿಸ್ತಿದೆ ಅನಿಸುತ್ತೆ. ಡಾರ್ಕ್ ಬಾಟ್ಲ್ ಗ್ರೀನ್, ಬ್ಲ್ಯಾಕ್ ಮತ್ತು ಸಿಲ್ವರ್ ಮಿಕ್ಸು ಬಾರ್ಡರು, ಪಲ್ಲು ಕೂಡ ಹಾಗೆ ಇದೆ ನೋಡಿ. ಇದು ಕುಚ್ಚಿಗೆ ಅಂತ ಬಿಟ್ಟಿರ್ತಾರೆ ಇದಿಷ್ಟು, ಇದೇನು ಲೆಕ್ಕ, ಇದೇನು ಬರಲ್ಲ ಕಲರ್ ನಿಮಗೆ, ಬ್ಲ್ಯಾಕ್ ಬರುತ್ತೆ ನೋಡಿ. ಇದು ಅಷ್ಟೇ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಗ್ರೇಗೆ ಗ್ರೀನ್ ಬಾರ್ಡರು ನೋಡಿ. ಇದು ಪಲ್ಲು, ಇದು ಪಲ್ಲು. ನೋಡಿ. ಇದೊಂದು ಲೈಟ್ ಕಲರ್ ಇದೆ, ಲೈಟ್ ಲೆಮನ್ ಎಲ್ಲೋ. ಇದಕ್ಕೂ ಅಷ್ಟೇ ಸಿಲ್ವರ್ ಬಾರ್ಡರ್ ಇದೆ. ಪಲ್ಲು ಮಾತ್ರ ಡಾರ್ಕ್ ಶೇಡಲ್ಲಿದೆ ನೋಡಿ. ಈ ಥರ ಪಲ್ಲು ಇದೆ. ಇದಕ್ಕೆ ಈ ಕಲರ್ ಬ್ಲೌಸ್ ಹಾಕ್ಕೊಂಡ್ರು ಚೆನ್ನಾಗಿ ಕಾಣುತ್ತೆ ಕಾಂಟ್ರಾಸ್ಟ್ ಆಗಿ. ತುಂಬ ಲೈಟ್ ಕಲರು, ಲೈಟ್ ಕಲರ್ ಹಾಕ್ಕೊಳಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಡಾರ್ಕ್ಗಿಂತನೂ ನೋಡಿ. ಇದು ಅಷ್ಟೇ, ಇದು ಒಂದು ಲೈಟ್ ಕಲರು, ಲೈಟ್ ಕ್ರೀಮ್ ಕಲರ್ಗೆ ಯೆಲ್ಲೋ ಬಾರ್ಡರ್ ಬಂದಿದೆ. ಪಲ್ಲು ಮಾತ್ರ ಕಾಂಟ್ರಾಸ್ಟ್ ಆಗಿ ಬಂದಿರುತ್ತೆ ಇದಕ್ಕೆ.
ನೋಡಿ, ಡಾರ್ಕ್ ಯೆಲ್ಲೋ ಮತ್ತು ಪಿಂಕು. ಈ ಪಲ್ಲು ಬಂದು ರೇಷ್ಮೆಲಿ ಬರುತ್ತಲ್ಲ, ಹಂಗಾಗಿ ತುಂಬ ಲುಕ್ಕಾಗಿ ಕಾಣುತ್ತೆ ಈ ಸ್ಯಾರಿಗಳು. ನೋಡಿ, dark navy blue, mustard border ಬರುತ್ತೆ ಇದಕ್ಕೆ. ನೋಡಿ, ಇದು ಪಲ್ಲು, ಪಲ್ಲು ಇದು. ನೋಡಿ, ಇದು ಡಾರ್ಕ್ ಮೆರೂನ್ ಇದೆ. ಮೆರೂನ್ಗೆ ಸಿಲ್ವರ್ ಬಾರ್ಡರ್ ಕೊಟ್ಟಿದ್ದಾರೆ. ನೋಡಿ, ಇದು ಪಲ್ಲು, ಪಲ್ಲು. ಈ ಸ್ಯಾರಿ ಎಲ್ಲ ತುಂಬ ದೊಡ್ಡ ದೊಡ್ಡದಿರುತ್ತೆ, ರನ್ನಿಂಗ್ ಬ್ಲೌಸ್ ಇರುತ್ತೆ ಇದಕ್ಕೆ. ಹೆಚ್ಚು ಕಮ್ಮಿ ಇದು ಆರೂವರೆ ಏಳು ಮೀಟ್ರ್ ಅಷ್ಟು ಬರುತ್ತೆ ಸ್ಯಾರಿ. ನೋಡಿ, ಇದು ಮೆರೂನ್. ನೋಡಿ, ಇದು ರೆಡ್ ಕಲರು, ಕಲರ್ ತುಂಬ ಚೆನ್ನಾಗಿದೆ. ನೋಡಿ, ಪಲ್ಲು. ರೆಡ್ಗೆ ಸ್ವಲ್ಪ ಲೈಟ್ ಮೆರೂನ್ ಬಾರ್ಡರ್ ಬಂದಿದೆ, ಸಿಲ್ವರ್ ಮಿಕ್ಸ್ ಇದೆ, ಪಲ್ಲುನು ರಿಚ್ ಆಗಿದೆ. ನೋಡಿದ್ರಲ್ಲ ಫ್ರೆಂಡ್, ಇವತ್ತಿನ ಕಲೆಕ್ಷನ್ ಹೇಗಿತ್ತು ಅಂತೇಳಿ. ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಕೆಲವ್ರಿಗೆ ಕೆಲವ್ರಿಗೆ ಅಂತಲ್ಲ, ಸಾಮಾನ್ಯ ಎಲ್ಲರಿಗೂ ಡೌಟ್ ಇರುತ್ತೆ, ಆನ್ಲೈನಲ್ಲಿ ಸ್ಯಾರೀಸ್ ತರಿಸ್ಕೊಂಡ್ರೆ ಕ್ವಾಲಿಟಿ ಹೇಗಿರುತ್ತೋ, ನಾವೊಂದು ಸೆಲೆಕ್ಟ್ ಮಾಡಿದ್ರೆ ಅವರೊಂದು ಸೆಲೆಕ್ಟ್ ಮಾಡ್ತಾರೆ, ಕೆಲವು ಕಡೆ ಎಕ್ಸ್ಚೇಂಜು ಆಪ್ಷನ್ ಇರಲ್ಲ ಅಂತೆಲ್ಲ. ಹಾಗೆಲ್ಲ ಏನಿಲ್ಲ, ಯಾಕಂದರೆ ಈ ಅನುಭವ ನನಗೂ ಕೂಡ ಆಗಿದೆ. ನನ್ನ ಅಂಗಡಿ ಇಟ್ಟು ಹತ್ತು ವರ್ಷ ಆಗಿದೆ, ಹತ್ತು ವರ್ಷ ಸರ್ವಿಸ್ ಆದರೂ ಕೂಡ ನನಗೂ ಕೆಲವು ಟೈಮಲ್ಲಿ ಆನ್ಲೈನಲ್ಲಿ ನನಗೆ ಕ್ವಾಲಿಟಿ ಬಗ್ಗೆ ಗೊತ್ತಾಗಿರಲಿಲ್ಲ. ಒಂದು ಎರಡು ಮೂರು ಸರಿ ತರಿಸ್ಕೊಂಡು ನಾನು ಮೋಸ ಹೋಗಿದ್ದೀನಿ. ಅದಕ್ಕೆ ಸಲುವಾಗಿ ನಿಮಗೆಲ್ಲ ಹೇಳ್ತಾ ಇರೋದು ನಾನು. ಹಾಗೇನಾದ್ರು ನಿಮ್ಗೆ ಇಷ್ಟ ಆಗಲಿಲ್ಲ ಅಂತಂದರೆ ಒಂದು ವಾರದೊಳಗೆ ನಾನು ಎಕ್ಸ್ಚೇಂಜ್ ಮಾಡಿಕೊಡ್ತೀನಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಏನಪ್ಪ ಅಂತಂದರೆ ಹತ್ತು ವರ್ಷದಿಂದ ನೀವು ವಿಡಿಯೋ ಮಾಡೇ ಇಲ್ವಾ ಅಂತ ನೀವು ಕೇಳ್ಬೋದು. ಬಟ್ ವಾಟ್ಸಪ್ ಗ್ರೂಪ್ ಇತ್ತು, ಈ ವಿಡಿಯೋ ಮಾಡೋಕ್ಕೆಲ್ಲ ನನಗೆ ಅಷ್ಟು ಇದಿರಲಿಲ್ಲ. ಈಗೆಲ್ಲ ಕಸ್ಟಮರೇ ಹಿಂಸೆ ಮಾಡಿದ್ರು, ಇಷ್ಟೊಂದು ಕಲೆಕ್ಷನ್ ಇದೆಯಲ್ಲ ಮೇಡಮ್, ನೀವು ಯಾಕೆ ಬೇರೆಯವ್ರ ಥರ ವಿಡಿಯೋ ಮಾಡೋ ಹಾಕ್ಬಾರ್ದು ಅಂತ, ಹಾಗಾಗಿ ವಿಡಿಯೋ ಮಾಡಿದ್ದೆ ಅಷ್ಟೇ. ಯಾರಿಗಾದರೂ ಈ ಸ್ಯಾರಿಗಳು ಬೇಕಾದಲ್ಲಿ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇದ್ರದ್ದು ಹೋಲ್ಸೇಲ್ ರೇಟು ನಾನು ನಿಮಗೆ ವಾಟ್ಸಪ್ ಮುಖಾಂತರ ತಿಳಿಸ್, ಯಾಕಂದರೆ ಇಲ್ಲಿ ರೀಟೇಲ್ ಹೇಳಿದ್ರೆ ಒಂದು ಸ್ಯಾರಿ ತೊಗೊಳ್ಳೋರು ಬಂದು ಹೋಲ್ಸೇಲ್ಗೆ ಕೊಡಿ ಅಂತ ಹೇಳ್ತಾರೆ ನನಗೆ. ಅದಕ್ಕೆ ಸಲುವಾಗಿ ಯಾರಿಗಾದ್ರೂ ಸೀರೆ ಬೇಕಾದಲ್ಲಿ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಎರಡು ಮೂರು ಸ್ಯಾರಿ ತೊಗೊಂಡ್ರೆ ನಾನು ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತೀನಿ.
ಆದಷ್ಟು ಮೈಸೂರವರೇ ಆದರೆ ನಮ್ಮ ಅಂಗಡಿಗೆ ಒಂದ್ಸರಿ ವಿಸಿಟ್ ಮಾಡಿ. ನಮ್ಮ ಅಂಗಡಿ ಬಂದು ರಾಮಾನುಜ ರೋಡ್ ರಾಮಾನುಜ ರೋಡಲ್ಲಿ ಇರೋದು, ಮೈಸೂರು. ಆಪೋಸಿಟ್ಟು ರಾಜೇಂದ್ರ ಕಲಾಮಂದಿರ ಇದೆ, ಹಳೆ J S S hospital road. ಪಕ್ಕದಲ್ಲಿ ಕಮಕಮೇಶ್ವರಿ ದೇವಸ್ಥಾನ ಇದೆ. ಒಂದು ಸರಿ ನೀವು ನೋಡಿದ್ರೆ ನೆಕ್ಸ್ಟ್ ತೊಗೊಳ್ಳೇಬೇಕಂತ ಏನಿಲ್ಲ, ಒಂದು ಸರಿ ಬಂದು ಅಂಗಡಿಗೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಮ್ಮ ಅಂಗಡೀಲಿ ಯಾವ ಥರ ಇದೆ, ಸ್ಯಾರೀಸ್ ಯಾವ ಥರ ಇದೆ, ಡ್ರೆಸ್ ಯಾವ ಥರ ಇದೆ ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಟೈಮ್ ತಗೋ ತೊಗೋಬೋದು ನಿಮ್ಗೆ ಇಷ್ಟ ಆದರೆ. ಓಕೆ ಫ್ರೆಂಡ್, ಬಾಯ್. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ ಹೊಸ ಕಲೆಕ್ಷನ್ ಜೊತೆಗೆ.